ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಜಜ್ಜು ಮೂಲಂಗಿಯ ಹುಚ್ಚೆಳ್ಳು ಹಾಲಿನ ಹಸಿ ಸಾರು ಮಾಡ್ತಾಯಿದ್ದೀನಿ. ಈಗ ಮೂಲಂಗಿ ಎಲ್ಲ ಎರೆದು ತೊಳೆದಿಟ್ಕೊತೀನಿ. ಕಲ್ಲಲ್ಲಿ ಕೆಚ್ಕೋಬೇಕು ಮೂಲಂಗಿನ. ಜಜ್ಜಿ ಮೂಲಂಗಿ ಅಂದರೆ ಅದು ತುರಿಬಾರ್ದು, ಕಲ್ಲಲ್ಲಿ ಚೆಚ್ಚಿರೆ ಅದು ರುಚಿ ಬರುತ್ತೆ. ಮತ್ತು ಇದಕ್ಕೆ ಹುಚ್ಚೆಳ್ಳು, ಮೆಣಸಿನ್ಕಾಯಿ, ಕಡಲೆಕಾಳು ಬೆಂಗ್ಲತ್ತೀರ, ಬೆಂಗ್ಳುಕಾಳು ಅಂತಾರೆ, ಹುರಿದ್ಬಿಟ್ಟು ನೀರು ಹಾಕಿ ಬೇಯಿಸೋದು, ಉಪ್ಪಾಕಿ, ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆಕಾಳನ್ನ ಹುರ್ಕೊಂಡು ಬೆಂಗ್ಳು ಮಾಡ್ತೀನಿ, ಬೆಂಗ್ಳುಕಾಳು ನೆಂಚ್ಕೊಳಕ್ಕೆ. ಇದು ರಾತ್ರಿಗೆ ಚೆನ್ನಾಗಿರುತ್ತೆ. ಇದು ಚೆಚ್ಚಿರೋ ಮೂಲಂಗಿ ಕಲ್ಲಲ್ಲಿ. ಇನ್ನು ಹುಚ್ಚೆಳ್ಳೈತೆ, ಹುಚ್ಚೆಳ್ಳು ಹಾಲು ಮಾಡ್ಕೊತೀನಿ. ಹುರಿದಿಟ್ಕೊಂಡಿದ್ದೀನಿ ಹುಚ್ಚೆಳ್ಳು, ಈಗ ಮಿಕ್ಸಿಗೆ ಹಾಕ್ಕೊಂತೀನಿ. ಹುಚ್ಚೆಳ್ಳು ಹಾಲಿನ ಸಾರೇ ಅಂತಲೇ ಇದು. ಮಿಕ್ಸಿ ಮಾಡ್ಕೊತೀನಿ. ನೀರಾಕಿ ರುಬ್ಕೊಳ್ಳೋದು ನುಣ್ಣಗೆ. ಸಿಪ್ಪೆ ಹಾಕೋರು ಮೊದಲು, ಇವಾಗೆಲ್ಲ ಸ್ವಲ್ಪ ಇಷ್ಟಪಡಲ್ಲ ಅಂತ ನಾನೀಗ ಹಾಲು ಮಾಡಾಕ್ತೀನಿ. ಹುಚ್ಚೆಳ್ಳು ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕೋದಕ್ಕೆ. ಸೋಸ್ಕೊಳ್ಳೋದು. ಇನ್ನು ಸ್ವಲ್ಪ ನೀರು ಹಾಕಿ ಹಿಂಡಿ, ಅಷ್ಟೇ ಅಲ್ಲ, ಆಯಿತು. ಹುಚ್ಚೆಳ್ಳು ರೆಡಿ, ಹುಚ್ಚೆಳ್ಳು ಹಾಲು ರೆಡಿ. ಈಗ ಮಿಕ್ಸಿ ಮಾಡೋಕ್ಕೆ ಮಸಾಲೆಗೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಈಗ ಮೆಣಸಿನ್ಕಾಯಿ ಸುಟ್ಕೊತಾ ಇದ್ದೀನಿ. ಎಷ್ಟು ಸ್ವಲ್ಪ ಖಾರ ಜಾಸ್ತಿ ಹಾಕಬೇಡ್ರಿ, ಮೂಲಂಗಿ ಸ್ವಲ್ಪ ಖಾರ ಇರುತ್ತೆ. ಮೆಣಸಿನ್ಕಾಯಿ ನೋಡಿ ಒಂದೆರಡು ಕಮ್ಮಿ ಹಾಕ್ರಿ, ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ, ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಒಂದು ಸ್ವಲ್ಪ ಹುಳಿ ಮುಂದಾಗಿರಲಿ, ಮೂಲಂಗಿ ಬಜ್ಜಿಗೆ ಸ್ವಲ್ಪ ಹುಳಿ ಮುಂದಾಗಿರಲಿ.
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಒಂಚೂರು ಸಾಂಬಾರು ಪೌಡ್ರ್ ಹಾಕ್ರಿ. ಸ್ವಲ್ಪ ಸಾಕು. ಬೇಕಾದರೆ ಸ್ವಲ್ಪ ಕಡಲೆನೂ ಹಾಕ್ಕೋಬೋದು. ಇನ್ನು ನುಣ್ಣು ರುಬ್ಕೊಳ್ಳೋದು ಮಸಾಲೆ. ಮಸಾಲೆ ರೆಡಿ. ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಮೂಲಂಗಿನ, ಜಜ್ಜಿರೋ ಮೂಲಂಗಿನ ಮಸಾಲೆ ಒಳಗೆ ಮಿಕ್ಸ್ ಮಾಡೋದು. ಮತ್ತು ಫುಲ್ಲು ಆ ಹುಚ್ಚೆಳ್ಳಲ್ಲಿ ತಕ್ಕೊಂಡಿದ್ವಲ್ಲ ಅದನ್ನ ಇದಕ್ಕೆಲ್ಲ ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಬೇಕಾದರೆ ಇನ್ನೂ ಸ್ವಲ್ಪ ಸೇರಿಸ್ಕೊಳ್ಳಿ ನಿಮಗೆ ಬೇಕು ಅಂದರೆ. ಸಾರು ರೆಡಿಯಾಗೈತೆ, ಹಸಿ ಸಾರು. ನೋಡಿ, ಇದು ಸಂಜೆ ಹೊತ್ತು ನೈಟ್ ಊಟಕ್ಕೆ ಇದೇ. ಹಗಲೊತ್ತು ಮಾಡಲ್ಲ ನಾವು, ರಾತ್ರಿ ಹೊತ್ತೇ ಈ ಸಾರು. ಈಗ ಕಡಲೆಕಾಳು ಬೆಂಗ್ಲತ್ತುತ್ತಾ ಇದ್ದೀನಿ, ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಸ್ವಲ್ಪ ಒಡ್ಕೋಬೇಕು. ಕಡಲೆಕಾಳು ಒಡ್ಕೊಂಡ ತಕ್ಷಣವೇ ನೀರು ಹಾಕಿ ಸ್ವಲ್ಪ ಬೇಯಿಸಿ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಬೇಡ, ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಮೊದಲೆಲ್ಲ ಇದಕ್ಕೆ ಕಾಂಬಿನೇಷನ್ ಅಂತ ಮೂಲಂಗಿ ಬಜ್ಜಿಗೆ ಕಡಲೆಕಾಳೆ ಅದಕ್ಕೆ ನೆಂಚ್ಕೊಳಕ್ಕೆ ಮಾಡ್ತಿದ್ದಿದ್ದು. ಈಗಲೂ ಅದನ್ನೇ ಮಾಡ್ತಿದ್ದು. ಮೊದಲೆಲ್ಲ ಮಾಡ್ತಾಯಿರೋಂಥ ಅಡುಗೆನೇ ಇದು. ಕಡಲೆಕಾಳು ಬೆಂದಾಗಿದೆ. ಬಿಸಿ ಬಿಸಿ ಮುದ್ದೆಗೆ ಬೆಂಗ್ಳುಗಾಳು, ಹುಚ್ಚೆಳ್ಳು ಹಾಲು, ಜಜ್ಜಿದ ಮೂಲಂಗಿ ಬಜ್ಜಿ. ಇದು ರಾತ್ರಿ ಊಟಕ್ಕೆ ಒಳ್ಳೆನ ಮತ್ತು ಕೆಂಪಕ್ಕಿ ಅನ್ನ. ಇಷ್ಟು ಊಟ ನಾವು ಯಾವಾಗಲೂ ಇದೇ ಥರ ಮಾಡ್ಕೊತಿರ್ತೀವಿ. ನೀವು ಇಷ್ಟ ಆದರೆ ನೀವು ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.